ಹತ್ತಿ ಅಲ್ಲ.
People tree.
S, ಅಶ್ವತ್ಥ ಮರ ಕೂತಿದ್ದಾರೆ, ಸುತ್ತು ಬರ್ತದೆ, ಗೊತ್ತುಂಟಲ್ಲ? ಮುಂಚಿನವರು ಅದಕ್ಕೆ ಯಾಕೆ ವ್ಯಾಲ್ಯೂ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಅದು ಸಸ್ಯ ಉಳಿಬೇಕು. ಒಂದು ಊರಿಗಾದ್ರೂ ಒಂದು ಗಿಡ ನೆಟ್ಟಿರ್ಬೇಕು. ನಮ್ಮನ್ನು ಅದಕ್ಕೆ ಸುತ್ತು ಬರ್ಲಿಕ್ಕೆ ಹೇಳ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಸುತ್ತು ಬನ್ನಿ ಅಂತ ಹೇಳ್ತಾರೆ, ಗೊತ್ತುಂಟಾ ಯಾಕೆ? ಅದು ಅದು ಉಸಿರಾಡುವುದು ಎಂತದ್ದು ಗೊತ್ತುಂಟ ನಿಮಗೆ? Carbon dioxide. Carbon dioxide ತಗೊಂಡು ಆಕ್ಸಿಜನ್ ಬಿಡುತ್ತೆ. ಈ ಎಷ್ಟು ಎಲ್ಲ ಗಿಡ ಉಂಟು ನೋಡಿ, ಅದರಲ್ಲಿ ತುಂಬ ಅತ್ಯಂತ ಆಕ್ಸಿಜನ್ ಬಿಡುವಂಥ ಮರ ಅರಳಿ ಮರ, ಅಶ್ವತ್ಥ ಮರ. ಅದು ನಮ್ಮ ಏನು ಈ ಮಕ್ಕಳೆಲ್ಲ, ನಾವು ಸ್ಟೂಡೆಂಟ್ ಅಲ್ಲ, ಅದಕ್ಕೆಲ್ಲ ಕಟ್ಟೆ ಕಟ್ತಿದ್ರು. ಯಾಕಂತ ಹೇಳಿದರೆ ಅದರ ಬದಿಯಲ್ಲಿ ಕೂತ್ಕೊಂಡು ನಾವು ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿದರೆ ಉತ್ತಮವಾಗಿ ನಮಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತದೆ. ಅದರಲ್ಲಿ ಕೂಡ ಆಯುರ್ವೇದಿಕ್ ಅಂಶಗಳಿದೆ. ಅದರಲ್ಲಿ ಕೂಡ ಹಾಗೆಯೇ ಚರ್ಮದ್ದು ಅದರ ಕೆತ್ತೆ ಎಲ್ಲ ಮಾಡಿ ಕುಡಿಯೋದಕ್ಕೆ ನಾವೆಲ್ಲ ಏನು ಈಗೆಲ್ಲ ಬೇರೆ ಎಲ್ಲ ತಗೊಳ್ತೇವೆ ಮದ್ದೆಲ್ಲ. ನಮ್ಮ ಪರಿಸರದಲ್ಲಿ ನಮಗೆ ಬೇಕಾದಂಥ ಯಾವುದು ಅನಾರೋಗ್ಯ ಬರುವಾಗ ಪರಿಸರದಲ್ಲಿ ತುಂಬ ಮೆಡಿಸಿನ್ ಇರುವಂಥ ಇದೆಲ್ಲ ಇದೆ ನಮ್ಮ ಹತ್ರ, ಯಾವುದು ಗಿಡಗಳು. ಅರಳಿ ಮರವನ್ನು ಕೂಡ ನಾವು ಬೆಳೆಸಬೇಕು ಅಂತ ಹೇಳ್ತಾ ಇದ್ದೀವಿ.